ನಂತರ ಇದೇ ಹೋರಾಟಕ್ಕೆ ಈಗ ನಮ್ಮ ನಂಜುಂಡೇಗೌಡರು ಹೇಳಿದಾಗೆ ಪಾರ್ಲಿಮೆಂಟ್ ಸೆಷನ್ ಶುರುವಾಗಿದೆ, ನಿನ್ನೆ ಮೊನ್ನೆಯಿಂದ ಶುರುವಾಗಿದೆ. ಅಲ್ಲಿ ನಮ್ಮ ರಾಷ್ಟ್ರದ ಕಾನೂನು ಸಂವಿಧಾನವನ್ನ ರಚನೆ ಮಾಡಿ ಅದನ್ನ ಕೊಟ್ಟಂತ ದಿನ ನಿನ್ನೆ, ಅಲ್ಲೂ ಸಹ ನಮ್ಮ ವಿರೋಧ ಪಕ್ಷ, ಆ ಪಕ್ಷ, ಬೇರೆ ಪಕ್ಷದವರು ಅದನ್ನ ಧಿಕ್ಕಾರ ಮಾಡಿ ಏನೋ ತರಲೆ ಮಾಡಿದರೆ ಅದಕ್ಕೆ ಸರಿ ಇಲ್ಲ. ಆ ತರ ಮಾಡಬಾರದು. ಸಂವಿಧಾನಕ್ಕೆ ನಾವೆಲ್ಲ ಬದ್ಧರಾಗಿರ್ಬೇಕು. ನಮ್ಮ ರಾಷ್ಟ್ರ, ಸಂವಿಧಾನ, ನಮ್ಮ ಮಾತೃಭಾಷೆ, ತಾಯಿ, ನಮ್ಮ ತಂದೆ ತಾಯಿಗಳಿಗೆ ನಾವು ಏನೋ ಇದು ಚಿರಋಣಿಯಾಗಿರ್ಬೇಕು. ಇದನ್ನ ಮಾಡುವಂತ ರೀತಿಗೆ ನಮ್ಮ ಧಿಕ್ಕಾರವಿದೆ. ಆದರೆ ಇದೇ ದಿವಸ ನಾವು ಒಂದು ಅಲ್ಲಿ ಎಲ್ಲ ಇಡೀ ರಾಷ್ಟ್ರದಲ್ಲಿ ಎಲ್ಲ EPS ಮುಂದೆ, ಆಫೀಸ್ಗಳ ಮುಂದೆ ನಿರಸ ಧರಣಿ. ಏನಂದ್ರೆ ಎಲ್ಲ ನಾವು ಬಹಳ ಯುವಕರಿದ್ವಿ, ನಮ್ ಕೈ ಏನು ಇಲ್ಲಪ್ಪ ಶಕ್ತಿ ಅಂತ ಹೇಳೋದು ಏನಿಲ್ಲ, ಎಲ್ಲರೂ ಚೆನ್ನಾಗಿದ್ದೀವಿ. ಮನಸ್ಸು ಮಾಡಿದರೆ ನಾವು ಈ ಬಿಲ್ಡಿಂಗ್ ಅನ್ನ ಬೀಳಿಸುವ ಸ್ಥಿತಿಯಲ್ಲಿ ಇದೀವಿ. ನಮ್ಮ ಬುದ್ಧಿಶಕ್ತಿ ಅಷ್ಟು ಚೆನ್ನಾಗಿದೆ. ಯಾಕೆಂದ್ರೆ ನಾವು 30 ವರ್ಷ 40 ವರ್ಷ ಸೇವೆಯನ್ನು ಮಾಡಿ ಭಾರತ ಸರ್ಕಾರಕ್ಕೆ, ಎಲ್ಲ ರಾಜ್ಯಗಳ ಅಭಿವೃದ್ಧಿಗೆ ನಮ್ಮ ಸೇವೆ ಕಾರಣ. ಎಲ್ಲ ಯಾವ ವೃತ್ತಿಯಲ್ಲಿರ್ಲಿ, ಫ್ಯಾಕ್ಟ್ರಿಯಲ್ಲಿರ್ಲಿ, ಆಫೀಸಲ್ಲಿರ್ಲಿ, KSRTC ಇರ್ಲಿ, BMTC ಇರ್ಲಿ, ಅವ್ರ ಬಸ್ಗಳು ಓಡ್ಕೊಂಡು ಹೋಗದೆ ಹೋದ್ರೆ ಎಲ್ಲಿ ಜನಸಂಖ್ಯೆ ಎಲ್ಲಿ ಹೋಗ್ತಿದ್ರು ಬರ್ತಿದ್ರು, ಈಗಾಗಿದೆ. ಅದಕ್ಕೆ ನಮ್ಮ ದುಡಿಮೆಯೇ, ನಮ್ಮ ಕಾರ್ಯದಕ್ಷತೆಯೇ ಈ ದಿನ ಭಾರತ ದೇಶ 1ನೇ ಸ್ಥಾನ 2ನೇ ಸ್ಥಾನಕ್ಕೆ ಹೋಗಿ ನಾವು ರೀಚುವಂತ ಹೋಗೋದಕ್ಕೆ ಕಾರಣಕರ್ತರು ನಾವುಗಳು, ನೀವುಗಳೆಲ್ಲ. ಇದಕ್ಕೆ ಅವರೆಲ್ಲ ಮನದಟ್ಟಾಗಿದ್ದಾರೆ. ನಮ್ದು ಒಂದು ಬೇಡಿಕೆ ಇಷ್ಟೇನೆ, 7,500 ರೂಪಾಯಿ DA ಕೊಡಬೇಕು, ಮೆಡಿಕಲ್ ಬೆನಿಫಿಟ್ ಕೊಡಬೇಕು, ಮತ್ತೆ ವಿಧವೆಯರಿಗೆ 100% ಬೆನಿಫಿಟ್ ಕೊಡಬೇಕು, ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ 5,000 ರೂಪಾಯಿ ಕೊಡಬೇಕು. ನಂತರ ಇಲ್ಲಿ ನಮ್ಮಲ್ಲಿ ಹೆಚ್ಚಾಗಿ ನಮ್ಮ ಕರ್ನಾಟಕದಲ್ಲಿ ಅಥವಾ ಇಲ್ಲಿ ಬಂದಿರುವಂತಹ ಎಲ್ಲ ಕಾರ್ಮಿಕರಲ್ಲಿ KSRTC, BMTC ಸದಸ್ಯರಿದ್ದೀರಿ, ಮತ್ತೆ ಇತರೆ ಸದಸ್ಯರು ಇದ್ದಾರೆ ಬೇರೆ, ನಾನು ಸಹ ಬೇರೆ ಸದಸ್ಯನಿದ್ದೀನಿ. ಒಂದು ಬೇಡಿಕೆ ಏನಪ್ಪಾ ಅಂದ್ರೆ KSRTCಯಲ್ಲಿ ನಮಗೆ ಹೈಯರ್ ಪೆನ್ಷನ್ ಇಂಪ್ಲಿಮೆಂಟ್ ಮಾಡಿಲ್ಲ ಅನ್ನೋ ಒಂದು ಬೇಡಿಕೆಯ ಕೂಗು ನೋವು ಇದೆ. ಈ ನೋವಿಗೋಸ್ಕರ ನಾವು ಮೊನ್ನೆ ನಮ್ಮ ರಾಜ್ಯದ ಕಾರ್ಯಕಾರಿ ಸಮಿತಿಯನ್ನ ಮೀಟಿಂಗ್ ಮಾಡಿ ಎಲ್ಲ ನಮ್ಮ ನಂಜುಂಡೇಗೌಡರಾಗಿರ್ಬೋದು, ಮತ್ತೆ ಸುಬ್ಬಣ್ಣ ಆಗಿರ್ಬೋದು, ಎಲ್ಲರ ಒಂದು ಅವರ ಸಲಹೆಯನ್ನು ಪಡೆದಿದ್ದೀವಿ. ಏನ್ ಮಾಡಬೇಕು ಈ ಹೈಯರ್ ಪೆನ್ಷನ್ ಬಗ್ಗೆ. ಅದಕ್ಕೆ ನಂಜುಂಡೇಗೌಡರು ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು KSRTCಯ MD ಅನ್ನು ಭೇಟಿ ಮಾಡುವ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. KSRTC MD ಅನ್ನ ಭೇಟಿ ಮಾಡಿ ಅವರಿಗೆ ಮನವಿ ಪತ್ರವನ್ನು ಕೊಟ್ಟು ನಮ್ಮ ಹೈಯರ್ ಪೆನ್ಷನ್ ನ ಜಾರಿಗೊಳಿಸಿ ಅಂತ ಕೇಳ್ಕೊಂಡು ಹೋದ ನಿಟ್ಟಲ್ಲಿ ಮಾಡಿ. ಇಲ್ಲಿ ಒಂದ್ ಸ್ವಲ್ಪ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ಗಳು ಇರಬಹುದು. ಅಲ್ಲಿ ಏನಾಗಿದೆ, ನಮ್ಮ ಪೆನ್ಷನ್ ಅಲ್ಲಿ ಟ್ರಸ್ಟ್ ಇದೆ, ಆ ಟ್ರಸ್ಟ್ ಅಲ್ಲಿ ನಾವೆಲ್ಲ ಜಮಾ ಕೊಟ್ಟು ಮಾಡಿದ್ದು, ಆ ದುಡ್ಡನ್ನ ನೀವು ರಿಟೈರ್ಡ್ ಆದ್ಮೇಲೆ ಡ್ರಾ ಮಾಡಿದಿರಾ, ಮತ್ತೆ ಅದೇ ದುಡ್ಡು ಇಲ್ಲಿ ಬಂದಿರಲ್ಲ. ಇವೆಲ್ಲ ಸ್ವಲ್ಪ ತೊಂದರೆಗಳಿದೆ. ಈ ತೊಂದರೆಯನ್ನು ಸರಿಪಡಿಸಿ ಹೈಯರ್ ಪೆನ್ಷನ್ ನಾವು ಖಂಡಿತವಾಗಿ ಎಲ್ಲರಿಗೂ ಸಿಗುವ ರೀತಿಯಲ್ಲಿ ನಾವು ಲೆಟರ್ ಅನ್ನು ಕೊಡ್ತಾ ಇದೀವಿ. ಅದಕ್ಕೆ ಜಾಯಿಂಟ್ ಆಗಿ KSRTC, BMTC ನಿವೃತ್ತ ನೌಕರ ಸಂಘ ಮತ್ತು ನಮ್ಮ NIC ಸಂಘ ಒಟ್ಟಾಗಿ ಎರಡು ಮನವಿಯನ್ನ MD ಅವರಿಗೆ ಕೊಟ್ಟು ಅದನ್ನು ತೀರ್ಪನ್ನ ಪರಿಗಣಿಸಬೇಕು, ಮಾಡಬೇಕು ಅಂತ ಕೇಳೋ ನಿಟ್ಟಿನ ಸಹ ಮಾಡ್ತಾ ಇದೀವಿ. ಇದರ ಬಗ್ಗೆ ಯಾರು ಸಹ ಮನಸ್ಸಿನಲ್ಲಿ ಅಸಮಾಧಾನ ಪಡ್ಕೊಂಬೇಡಿ, ಅಸಮಾಧಾನ ಯಾರು ಪಡ್ಕೊಂಬೇಡಿ. ಅಸಮಾಧಾನ ಪಡ್ಕೊಂಡು ನಮ್ ಕೆಲಸ ಆಗಲ್ಲ ಅಂತ ನಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಆ ಕೆಲಸ ಆಗಲ್ಲ. ಅದಕ್ಕೆಲ್ಲರೂ ಸಹ ಪಾಸಿಟಿವ್ ಆಗಿರಿ. ಖಂಡಿತ ನಮಗೆ ನಿಮಗೆಲ್ಲರಿಗೂ ಸಹ 7,000 ರೂಪಾಯಿ ಪೆನ್ಷನ್ ಸಿಗೋವರೆಗೂ ಸಹ ನಾವು ಯಾರು ಈ ಸಂಘಟನೆ ಈ ಏನಂತ ನಮ್ಮ ಹೋರಾಟವನ್ನ ಯಾರು ನಿಲ್ಸಲ್ಲ. KSRTC ಇರ್ಬೋದು ಮತ್ತೆ ಇತರ ಸಂಘಗಳು ಇರ್ಬೋದು, ಬೇರೆಯವ್ರಿಗೆ ಏನೋ ಬಂದಿದೆ ಹೈಯರ್ ಪೆನ್ಷನ್ ಸ್ವಲ್ಪ ಜನಗಳಿಗೆ ಬಂದಿರ್ಬೋದು. ಅದು ಏನಂದ್ರೆ ಇವರ ಧೋರಣೆ ಏನು ಅಂದ್ರೆ, ಈ ಬಿಸ್ಕತ್ತನ್ನ ಎಸಿತಾರಲ್ಲ ನಾಯಿಗಳಿಗೆ, ಸಣ್ಣ ಸಣ್ಣ ಬಿಸ್ಕತ್ ಎಸ್ಬಿಡೋದು, ಆ ನಾಯಿ ಬಗಳೋದನ್ನ ನಿಲ್ಸುತ್ತೆ. ಆ ಪ್ರವೃತ್ತಿ ನಮ್ಮ EPS ಅಧಿಕಾರಿಗಳಲ್ಲಿದೆ. ಇದಕ್ಕೆ ನಮ್ಮ ಖಂಡನೆ ಇದೆ. ಅದಕ್ಕೆ ನಾವು ಒಂದು ಬಿಸ್ಕತ್ ತಿಂದು ಜೋರ ಬಗಳುವಂತ ಶಕ್ತಿ ನಮಗಿದೆ. ಬಿಸ್ಕತ್ತನ್ನು ತಿನ್ನೋಣ, ಜೋರ ಬಗಳುವನ್ನೋಕೆ ನಮಗೆ ಶಕ್ತಿ ಇದೆ. ಅದೇ ರೀತಿ ನಾವು ಮಾಡ್ತೀವಿ. ಡೆಲ್ಲಿಯಲ್ಲಿ ಕಮಿಷನರ್ ನೋಡ್ತೀವಿ, ಈ ವಿಚಾರವಾಗಿ ನಾವು ಡೀಟೇಲ್ ಆಗಿ ಮಾತಾಡ್ತೀವಿ. ಇದು ಇಷ್ಟು ವಿಚಾರ ಇದೆ. ಮತ್ತೆ ಏನು ಬೇರೆ ಏನಿಲ್ಲ. 1ನೇ ತಾರೀಕು ಎಲ್ಲಾ ಜಿಲ್ಲೆಗಳಲ್ಲಿ, ನಮ್ಮ ಕರ್ನಾಟಕದಂತ ಎಲ್ಲಾ ಜಿಲ್ಲೆಗಳಲ್ಲೂ ಸಹ ಅವರವರ ಜಿಲ್ಲೆ ಇರುವಂತ MPಗಳನ್ನು ಭೇಟಿ ಮಾಡುವುದು. ಒಂದು ಸಾರಿ ನಾವೆಲ್ಲ ಭೇಟಿ ಮಾಡಿದೀವಿ, ಸನ್ಮಾನ ಮಾಡಿದೀವಿ, ಎಲ್ಲ ಮಾಡಿದೀವಿ. ಅವರು ಈಗಲೇ ಹೋದ್ ಸತಿನೂ ಇದ್ರು, ಈ ಸರಿನೂ ಇದ್ದಾರೆ. ಹೊಸದಾಗಿ ಬಂದಿರೋರಿಗೆ ಹೊಸದಾಗಿ ಹೇಳೋಣ. ಬೀದರನ್ನು ಹೊಸದಾಗಿ ಬಂದಿದ್ದಾರೆ, ಮತ್ತಿಲ್ಲಿ ಚಿಕ್ಕಬಳ್ಳಾಪುರ ಹೊಸದಾಗಿ ಬಂದಿದ್ದಾರೆ, ತುಮಕೂರಲ್ಲಿ ಹೊಸದಾಗಿ ಬಂದಿದ್ದಾರೆ. ಅವರು ಮಿನಿಸ್ಟರ್ ಆಗಿದ್ದಾರೆ, ವಿ ಸೋಮಣ್ಣವ್ರು ಮಿನಿಸ್ಟರ್ ಆಗಿದ್ದಾರೆ. ಅವರು ನಾನು ಇಲ್ಲಿ ನಮ್ಮ ತುಮಕೂರಿನ ನಮ್ಮ ಎಲ್ಲ ಕಾರ್ಯಪಡೆ ಹೋಗಿ ಭೇಟಿ ಮಾಡಿದ್ರು. ನಾನು, ನಂಜನಗೌಡರು ಇವರೆಲ್ಲರೂ ಸಹ ಇಲ್ಲಿ ಬೆಂಗಳೂರು 2 ಸತಿ ಭೇಟಿ ಮಾಡಿದೀವಿ. ಅದೇ ತರಹ ನಮ್ಮ ಇನ್ನೊಬ್ರು ನಮ್ಮ MPಗಳು ಶೋಭಾ ಕರಂದ್ಲಾಜೆ ನಮ್ಮ ಕಾರ್ಮಿಕ ಇಲಾಖೆಗೆ ಮಂತ್ರಿಗಳಾಗಿದ್ದಾರೆ. ಅವ್ರನ್ನ ಡೆಲ್ಲಿಯಲ್ಲಿ 3 ಸತಿ ಭೇಟಿ ಮಾಡಿದೀವಿ, ಬೆಂಗಳೂರಲ್ಲಿ 2 ಸತಿ ಭೇಟಿ ಮಾಡಿದೀವಿ. ಇನ್ನು ಮುಂದಿನ ದಿನಗಳಲ್ಲಿ 2-3 ದಿವಸದಲ್ಲಿ ಅವರು ಡೆಲ್ಲಿಯಿಂದ ವಾಪಸ್ ಬಂದ್ರೆ ಅವರನ್ನು ಭೇಟಿ ಮಾಡುವಂತ ವ್ಯವಸ್ಥೆ, ಅದರ ನಾಯಕತ್ವವನ್ನ ಸುಬ್ಬಣ್ಣ ಅವರಿಗೆ ಕೊಡ್ತಾ ಇದ್ವಿ. ಸುಬ್ಬಣ್ಣ ಅವ್ರಿಗೆ ಅಪಾಯಿಂಟ್ಮೆಂಟ್ ತಗೊಂಡು ಅವರು ಶೋಭಾ ಕರಂದ್ಲಾಜೆ ಅವ್ರನ್ನ ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇವರ ಜೊತೆ ಎಲ್ಲರೂ ಸೇರ್ಕೊಳ್ಳಿ. ಮತ್ತೆಲ್ಲಾ ಜಿಲ್ಲೆಯವರು ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ ಆಯಾ ಜಿಲ್ಲೆಗಳಲ್ಲಿ MPಗಳಿಗೆ ಒಂದು ಮನವಿಯನ್ನ ಕೊಡೋದು ಒಂದು ಮಾಡೋಣ, ಕೊಟ್ಟು ಕೇಳೋಣ. ಮತ್ತೆ ಇನ್ನೊಂದು ಒಂದು ಮನವಿಯನ್ನು ಮಾಡ್ಕೊಳ್ಳೋಣ. ಬಹಳ ನಾವು ಜೋರಾಗಿ ಅವ್ರನ್ನ ಬೈಯೋದು ಬೇಡ, ಏನು ಬೇಡ. ಸರ್, ನಮ್ಮ ಮನವಿ, ನಾವು ನಿಮಗೆ ಓಟ್ ಹಾಕಿದೀವಿ, ನೀವು ನಮ್ಮ ನಾಯಕರು, ನಮ್ಮ MP, ನಾವು ಸಹ ಕೇಂದ್ರ ಸರ್ಕಾರದಿಂದ ಬರಬೇಕಾದ ಕೆಲಸಕ್ಕೆ ನೀವು ಮಾಡಿಸ್ಕೊಡುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ.
ನೀವು ನಮ್ಮ MP, ನಮ್ಮ PF commissioner ಹೇಳಿ, CBT meeting ಹೇಳಿ, ಕೇಂದ್ರ ಮಂತ್ರಿಗಳಿಗೆ ಹೇಳಿ ಮಾಡಿಸ್ಕೊಡುವ ಜವಾಬ್ದಾರಿ ನಿಮ್ಮಲ್ಲಿದೆ. ಮುಂದಿನ ಸರಿ ಹೀಗೆ ಹೋದ್ ಸರಿ ಆದರೂ ಎಲ್ಲ ಕೆಟ್ಟಾಗಿದೆ, ಈ ಸರಿ ನೀವು ಒಳ್ಳೆಯ ಮಾತನ್ನಾಡಿ ಪಾರ್ಲಿಮೆಂಟ್ ನಮ್ಮ ಪರವಾಗಿ ಒಂದು ಧ್ವನಿ ಎತ್ತಿ, ನಾವು ಭಾರತ ದೇಶದ ಹಿರಿಯ ನಾಗರಿಕರು, ನಮ್ಮ ಪರವಾಗಿ ಧ್ವನಿ ಎತ್ತಿ ಅಂತ ಕೇಳ್ಕೊಳ್ಳುವಂತ ನಿಟ್ಟಿನಲ್ಲಿ ನಾವುಗಳೆಲ್ಲ ಕಾರ್ಯಪ್ರವೃತ್ತರಾಗೋಣ. ಒಂದು ಮಾತನ್ನ ಕೇಳ್ಕೊಳ್ಳೋಣ. ಈ ಸಾರಿ ನೀವು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ಲೇಬೇಕು. ಒಂದೇ ಸೆಂಟೆನ್ಸ್ ಹೇಳಿ, EPS 95 ವರೆಗೆ ಅನ್ಯಾಯ ಆಗಿದೆ, ಈ ಅನ್ಯಾಯವನ್ನು ಸರಿಪಡಿಸುವಂತಹ ನಿಟ್ಟಿನಲ್ಲಿ ಪ್ರಧಾನಮಂತ್ರಿಗಳು ಕಾರ್ಯಪ್ರವೃತ್ತರಾಗಬೇಕು ಮತ್ತೆ ವಿತ್ತ ಮಂತ್ರಿಗಳು ಕಾರ್ಯಪ್ರವೃತ್ತರಾಗಬೇಕು ಅಂತ ಎರಡು ಮಾತನ್ನ ಧೈರ್ಯವಾಗಿ ಹೇಳಿ. ನಿಮಗೇನು ಯಾರ ಭಯ ಪಡಬೇಡಿ, ಪ್ರಧಾನಮಂತ್ರಿಗಳ ಭಯನು ಪಡಬೇಡಿ. ನಿಮಗೆ ಯಾರು ಪ್ರಭುಗಳು? ನಾವೇ ಪ್ರಭುಗಳು. ನಾವು ಓಟ್ ಹಾಕಿದ್ರೆ ನೀವು, ನಾವು ಓಟ್ ಹಾಕ್ತೀರಿ, ನೀವು ಅಲ್ಲಿ MP ಎಲ್ಲ ಹಾಕ್ತೀರಾ, ಡೆಲ್ಲಿಗೆ ಎಲ್ಲ ಹೋಗ್ತೀರಾ ಅಂತ ನಿಟ್ಟಿನಲ್ಲಿ ಎಚ್ಚರಿಕೆ ಕೊಡುವಂತ ನಿಟ್ಟಿನಲ್ಲಿ ನಾವುಗಳೆಲ್ಲರೂ ನಿಧಾನವಾಗಿ ಅವರಿಗೆ ಮನವಿಯನ್ನ ಕೊಟ್ಟು ತಿಳಿಸುವಂತ ಕಾರ್ಯ ಮಾಡ್ಲಿ ಅಂತ ಎಲ್ಲ ನಮ್ಮ ಸ್ನೇಹಿತರಿಗೆ ಕೇಳ್ಕೊಂತೀನಿ.